ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲಿವೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಪ್ರದಿಯಾಃ ತಾನ್ ನಮಸ್ಸೇ ಗುರುರ್ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ಮಹಾಗದ್ಯ ರೂಪವಾದ ದಿವ್ಯಶಾಸ್ತ್ರ ಪ್ರಮೇಯ ಪುಂಜವಾಗಿದೆ. ಇದರಲ್ಲಿ ನೂರ ಎಂಬತ್ತು ಗದ್ಯಗಳಿದ್ದು ಸಕಲ ಶಾಸ್ತ್ರವನ್ನೇ ನಿರ್ಣಯವನ್ನಾಗಿ ತೋರಿಸುವಂಥ ಕನ್ನಡದಲ್ಲಿರತಕ್ಕಂಥ ವಿಷ್ಣು ಸಹಸ್ರನಾಮಕ್ಕೆ ಸಾಟಿ ಇಲ್ಲದಂತೆ ಕನ್ನಡದಲ್ಲೂ ಸಹ ಭಗವಂತನ ಆರಾಧನೆ ಮಾಡತಕ್ಕಂಥ ಕ್ರಮವಾಗಿ ಶ್ರೀ ಪುರಂದರದಾಸರು ರಚಿಸಿಕೊಟ್ಟಿದ್ದಾರೆ. ಇದರಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪುರಾಣ ಪುರುಷೋತ್ತಮ ಅಂತ ಹೇಳಿದ್ರಿಂದ ಹದಿನೆಂಟು ಪುರಾಣಗಳನ್ನು ಕೇವಲ ಒಂಬತ್ತು ಶಬ್ದಗಳಿಂದ ಹಿಡಿದು ತೋರಿಸಿದ್ದಾರೆ ಶ್ರೀ ಪುರಂದರದಾಸರು. ಪ್ರಸ್ತುತ ನಾವು ಭವಿಷ್ಯತ್ ಪುರಾಣದಲ್ಲಿ ಭಾಗವತದ ಕೆಲವು ಶ್ಲೋಕಗಳನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲದಲ್ಲಿ ಉದಾಹರಿಸಿರುವ ವಾಕ್ಯವನ್ನು ನೋಡುತ್ತಿದ್ದೆವು. ಹತ್ತನೇ ಸ್ಕಂದದ ಐದನೇ ಅಧ್ಯಾಯದ ಇಪ್ಪತ್ತೇಳನೇ ಶ್ಲೋಕಕ್ಕೆ ಶ್ರೀಮದಾನಂದ ತೀರ್ಥರು ಉದಾಹರಿಸಿರುವ ವಾಕ್ಯ ಭವಿಷ್ಯತ್ ಪುರಾಣದ ವಾಕ್ಯ, ಭಗವದ್ ದರ್ಶನಂ ಯಸ್ಯ ವಿರೋಧಾದ್ ದರ್ಶನಂ ಪೃಥಕ್ ಪೃಥಕ್ ದೃಷ್ಟಿ ಸಾ ವಿಜ್ಞೇಯಃ ನ ತು ತದ್ಭೇದ ದರ್ಶನಃ ಎಂಬುದು ಉಪನಿಷತ್ ಭವಿಷ್ಯತ್ ಪುರಾಣದ ವಾಕ್ಯ. ಉಪನಿಷತ್ ವಾಕ್ಯದಂತೆ ನಮಗೆ ಗೋಚರಿಸುವುದು.
ಭಾಗವತ ದಶಮಸ್ಕಂದವೇ ಭಗವಂತನನ್ನು ವಿಶೇಷಾಕಾರವಾಗಿ ತಿಳಿಸುವ ಗ್ರಂಥರೂಪವಾಗಿದೆ. ಇದರಲ್ಲಿ ವಿಶೇಷಾಕಾರವಾಗಿ ನಮಗೆ ತಿಳಿಸುವ ಪ್ರತಿಯೊಂದು ಶ್ಲೋಕವೂ ಸಹ ನಮ್ಮ ಯೋಗ್ಯತೆ ಇದ್ದಷ್ಟು ಹಿಗ್ಗಿಸಿ ಹಿಗ್ಗಿಸಿ ನಾವು ಭಗವಂತನ ಆರಾಧನೆಗೆ ಸಹಾಯ ಮಾಡಿಕೊಟ್ಟಿದೆ. ಇಪ್ಪತ್ತೇಳನೇ ಶ್ಲೋಕ. ಶೋಕ ಹರ್ಷ ಭಯ ದ್ವೇಷ ಲೋಭ ಮೋಹ ಮದಾನ್ವಿತಃ ಮಿತಗ್ನಂಥೋ ನ ಪಶ್ಯಂತಿ ಭಾವೈವ ಭಾವಾನ್ ಪೃಥಕ್ ದೃಶಃ. ಭಗವಂತನನ್ನು ನಾವು ಕಾಣಲಿಕ್ಕೆ ಬೇಕಾದ ಅರ್ಹತೆ ಏನು ಎಂಬುದನ್ನು ಇಲ್ಲಿ ಶ್ರೀ ವೇದವ್ಯಾಸ ದೇವರು ತಿಳಿಸಿಕೊಟ್ಟಿದ್ದಾರೆ. ಯಾರು ಭಗವಂತನನ್ನು ಕಾಣಬಹುದು, ಯಾವ ಗುಣಗಳಿದ್ದರೆ ಭಗವಂತನನ್ನು ಕಾಣುವುದಕ್ಕೆ ಸಾಧ್ಯವೇ ಇಲ್ಲ. ಭಗವಂತ ಅನಂತ ಕೋಟಿ ರೂಪದಲ್ಲಿ ಈ ಬ್ರಹ್ಮಾಂಡದಲ್ಲಿ ನಮ್ಮ ಶರೀರದಲ್ಲ ಪಿಂಡಾಂಡದಲ್ಲೂ ಇದ್ದರೂ ಸಹ ಯಾತಕ್ಕಾಗಿ ಕಾಣಿಸಿಕೊಳ್ಳುತ್ತಿಲ್ಲ ಅಂದರೆ, ಯಾವ ಜೀವನ ಸಂಸ್ಕಾರ ಈ ಗುಣಗಳನ್ನು ಹೊಂದಿ ಹೊಂದಿರುತ್ತವೆಯೋ ಅವರಿಗೆ ಭಗವಂತ ಶಾಶ್ವತವಾಗಿ ಕಾಣಿಸಿಕೊಳ್ಳುವುದೇ ಇಲ್ಲ. ಯಾವುದು ಆ ದೋಷಗಳು ಅಂದರೆ ಶೋಕ ಹರ್ಷ ಭಯ ದ್ವೇಷ ಲೋಭ ಮೋಹ ಮದಾನ್ವಿತಾ. ಯಾರು ಅತ್ಯಂತ ಶೋಕ, ಎಲ್ಲಿ ಶೋಕ ಪಡಬೇಕೋ ಆ ಶೋಕವನ್ನು ಬಿಟ್ಟು ಬೇರೆಯಲ್ಲಿ ಶೋಕ ಪಡುವುದಕ್ಕೆ ಶೋಕ ಎಂದ ಹೆಸರು. ಆದ್ದರಿಂದ ಶೋಕ ಎಂಬತಕ್ಕಂಥದ್ದು ಅತ್ಯಂತ ಪ್ರಬಲವಾದ ದೋಷವಾಗುತ್ತದೆ. ಹರ್ಷ, ಇದು ಸಹ ಯಾವ ವಿಷಯದಲ್ಲಿ ಹರ್ಷ ಪಡಬೇಕೋ ಅದನ್ನು ಬಿಟ್ಟು ಬೇರೆ ವಿಷಯದಲ್ಲಿ ಹರ್ಷ ಪಡುವುದು ಎಂದರ್ಥ. ಭಯ, ಸತ್ಯ, ನ್ಯಾಯ, ನೀತಿ ಇದರಲ್ಲಿ ಭಯವನ್ನು ಬಿಟ್ಟು ಬೇರೆಯವರಿಗೆ ಭಯಪಡಿಸುವುದಕ್ಕೋಸ್ಕರವಾಗಿ ಯಾರು ಭಯವನ್ನು ಪಡ್ತಾರೋ ಅದರಲ್ಲಿ ಅದರಂತೆ ದ್ವೇಷ, ಲೋಭ, ಮೋಹ, ಮದ ಇವುಗಳಿಂದ ಪರಸ್ಪರ ಹಿಂಸೆಗಳಲ್ಲಿ ನಿರತರಾದ ವಿಪರೀತ ಜ್ಞಾನಿಗಳಾಗಿರುತ್ತಾರೋ ಇವರು ಪ್ರತಿಯೊಂದು ಈ ದುರ್ಗುಣಗಳಿಂದ ಏನಂತ ತಿಳಿದುಕೊಳ್ಳುತ್ತಾರೆ? ನಾನೇ ಬ್ರಹ್ಮ ಎಂಬತಕ್ಕಂಥ ಒಂದು ಅಡ್ಡ ಯೋಚನೆ ಇವರಿಗೆ ಬರುತ್ತದೆ. ಇವರು ಪರಬ್ರಹ್ಮ, ಇವನೊಬ್ಬ ದೇವತೆ ಎಂದು ಆಯಾ ಚೇತನನ್ನು ವಿಶೇಷ ಗುಣಧರ್ಮದ ಸರಿಯಾಗಿ ತಿಳಿಯುವುದಿಲ್ಲ. ಇಂಥವರು ಪೃಥಕ್ ದೃಷ್ಟಿಗಳು. ಪೃಥಕ್ ದೃಷ್ಟಿ ಅಂದರೆ ಏನರ್ಥ? ಕಾಕದೃಷ್ಟಿ ಅಂತ ನಾವು ಲೋಕದಲ್ಲಿ ಹೇಳುತ್ತೇವೆ. ಯಾರು ಏನನ್ನು ನೋಡಬೇಕೋ ಅದನ್ನು ವಿಪರೀತವಾಗಿ ದೋಷಪೂರಿತವಾಗಿ ನೋಡುವುದಕ್ಕೆ ಪೃಥಕ್ ದೃಷ್ಟಿ ಅಂತ ಹೆಸರು. ಇಂತಹ ಪೃಥಕ್ ದೃಷ್ಟಿ ಇದ್ದವರಿಗೆ ಭಗವದ್ ದರ್ಶನವಾಗುವುದಿಲ್ಲ. ಅದಕ್ಕೆ ಉದಾಹರಣೆ ಯಾವುದಪ್ಪ ಅಂದರೆ ಭವಿಷ್ಯೋತ್ತರ ಪುರಾಣ ಭಗವದ್ ದರ್ಶನಂ ಯಸ್ಯ ವಿರೋಧ ದರ್ಶನಂ ಪೃಥಕ್ ಪೃಥಕ್ ದೃಷ್ಟಿ ಸ ವಿಜ್ಞೇಯ ನತು ತದ್ಭೇದ ದರ್ಶನ. ಭಗವಂತನನ್ನು ಕಾಣಲಿಕ್ಕೆ ಇವರು ಪೃಥಕ್ ದರ್ಶನರಾಗಿದ್ದಾರೆ, ಆದ್ದರಿಂದ ಭಗವಂತ ಎಂದಿಗೂ ಇವರನ್ನು ಕಾಣಿಸಿಕೊಳ್ಳುವುದಿಲ್ಲ. ಪೃಥಕ್ ದೃಷ್ಟಿ ಎಂದರೆ ಇಲ್ಲಿ ಇನ್ನು ಸ್ವರೂಪವನ್ನು ನಮ್ಮ ಭವಿಷ್ಯತ್ ಪುರಾಣದಲ್ಲಿ ವಿಶೇಷಾಕಾರವಾಗಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ವೇದವ್ಯಾಸ ದೇವರು. ಪೃಥಕ್ ದೃಷ್ಟಿ ಅಂದರೆ ಯಾರ ದೃಷ್ಟಿ ಅಥವಾ ಯಾರ ಜ್ಞಾನ ಪರಮಾತ್ಮ ಅಂದರೆ ತತ್ವಜ್ಞಾನಕ್ಕೆ ವಿಪರೀತವಾಗಿರುವುದರಿಂದ ಪೃಥಕ್ ದೃಷ್ಟಿ ಎನಿಸುವುದು. ಅಂಥವನನ್ನು ಪೃಥಕ್ ದೃಷ್ಟಿ ಎಂಬುದಾಗಿ ತಿಳಿಯಬೇಕು. ಅದು ಬಿಟ್ಟು ಸದ್ಭೇದ ಜ್ಞಾನಿ ಎನ್ನಲ್ಲ. ಪೃಥಕ್ ದೃಷ್ಟಿ ಅಂದರೆ ಯಾವುದು? ಶಾಸ್ತ್ರ ಸಿದ್ಧವಾಗಿರುವ ಐದು ಭೇದಗಳು ಯಾವುದು? ಪರಮಾತ್ಮನಿಗೂ ಜೀವರಿಗೂ ಸ್ವಾಭಾವಿಕವಾಗಿ ಭೇದವಿದೆ. ಜೀವರಲ್ಲಿ ಪರಸ್ಪರ ಭೇದವಿದೆ. ಪರಮಾತ್ಮನಿಗೂ ಜಡಕ್ಕೂ ಇರುವ ಸ್ವಾಭಾವಿಕ ಭೇದವಿದೆ. ಜೀವಕ್ಕೂ ಜಡಕ್ಕೂ ಸ್ವಾಭಾವಿಕ ಭೇದವಿದೆ. ಜಡಕ್ಕೂ ಜಡಕ್ಕೂ ಇರುವ ಪರಸ್ಪರ ಸ್ವಾಭಾವಿಕವಾಗಿ ಭೇದವಿದೆ. ಈ ರೀತಿಯ ಐದು ವಿಧ ಭೇದ ಸದ್ಭೇದವೆನಿಸುತ್ತದೆ. ಶ್ರೀ ವಿಷ್ಣುವಿಗೆ ತನ್ನ ಅವತಾರಗಳ ಮತ್ತು ಗುಣಗಳ ಭೇದ ಹಾಗೂ ಅವುಗಳಲ್ಲಿ ಪರಸ್ಪರ ಭೇದ, ಸಕಲ ಪ್ರಪಂಚವೂ ವಿಷ್ಣುವಿಗೆ ಅಧೀನವಾಗಿರುವುದು, ವಿಷ್ಣುವಿಗೆ ಇವನು ಶತ್ರು, ಇವನು ಮಿತ್ರ ಎಂಬ ಮುಂತಾದ ಭೇದ ಇನ್ನು ಬೇರೆ ಶಾಸ್ತ್ರ ನಿಷಿದ್ಧವಾದ ಭೇದ ಇದು ಐದು ಅಸದ್ಭೇದ ಎನಿಸಿಕೊಳ್ಳುತ್ತೆ. ಮೋಕ್ಷ ಸದ್ಭೇದ ಜ್ಞಾನದಿಂದ ಲಭಿಸುತ್ತದೆ. ತಮಸ್ಸಿಗೆ ಅಸದ್ಭೇದದಿಂದ ಜ್ಞಾನದಿಂದ ಹೋಗುತ್ತಾನೆ. ಹಾಗೂ ಸದ್ಭೇದವನ್ನು ತಿಳಿಯದಿರುವುದು ತಮಸ್ಸಿಗೆ ಕಾರಣ, ಹಾಗೂ ಅಸದ್ಭೇದವನ್ನು ಅನುಸರಿಸದಿರುವುದು ಮೋಕ್ಷಕ್ಕೆ ಕಾರಣ. ಈ ಭವಿಷ್ಯೋತ್ತರ ಪುರಾಣ ಅತಿ ಸ್ಪಷ್ಟವಾದ ವಚನಗಳಿಂದ ಕೆಲವು ಹಿತೋಪದೇಶವನ್ನು ನಮಗೆ ಮಾಡ್ತಾ ಇದೆ. ನಾವು ಭಗವಂತನ ಪ್ರಸಾದ, ಭಗವಂತನ ಸ್ವೀಕಾರ, ಭಗವಂತನ ಸಾಕ್ಷಾತ್ಕಾರ ಮಾಡಿಕೊಳ್ಳಬೇಕಂದ್ರೆ ಪಂಚಭೇದ ತಾರತಮ್ಯ ಎಂಬತಕ್ಕಂಥ ಅತ್ಯವಶ್ಯಕವಾಗಿ ನೀವು ಮೈಗೂಡಿಸಬೇಕು, ಅನುಸರಿಸಬೇಕು, ಅನುಸಂಧಾನ ಮಾಡಿಕೊಳ್ಳಬೇಕು ಮತ್ತು ಎಲ್ಲರಲ್ಲೂ ಕಾಣಬೇಕು. ಎಲ್ಲಿ ಭೇದ ಇಲ್ಲವೋ ಅಲ್ಲಿ ಭೇದವನ್ನು ಕಾಣುವುದು, ಎಲ್ಲಿ ಭೇದವಿದೆಯೋ ಅಲ್ಲಿ ಭೇದವಿಲ್ಲ ಎಂಬುದು ಎರಡೂ ಸಹ ಅನ್ನಂ ತಮಸ್ಸಿಗೆ ಕಾರಣ. ಅದಕ್ಕೆ ಅಸದ್ಭೇದ ಅಂತ ಹೆಸರು. ಅದೇ ಅಜ್ಞಾನ ರೂಪವಾಗಿರುತ್ತದೆ. ಹೀಗೆ ಸಾಧಾರಣವಾಗಿ ಜೀವನದಲ್ಲಿರ್ತಕ್ಕಂಥ ದೋಷರೂಪವಾದ ನಾವು ಏನು ನಾವು ಈ ಶ್ಲೋಕದಲ್ಲಿ ನೋಡಿದ್ದೇವೆ, ಶೋಕ, ಹರ್ಷ, ಭಯ, ದ್ವೇಷ, ಲೋಭ, ಮೋಹ, ಇದೆಲ್ಲವೂ ಸಹ ಭಗವನ್ನಿಷ್ಠಕವಾಗಿ, ಅಂದರೆ ತತ್ವಕ್ಕೆ ಅವಿರೋಧವಾಗಿದ್ದರೆ ಅದು ಗುಣ ಎನಿಸಿಕೊಳ್ಳುತ್ತದೆ, ತತ್ವ ವಿರುದ್ಧವಾಗಿದ್ದರೆ ದೋಷ ಎನಿಸಿಕೊಳ್ಳುತ್ತದೆ. ಇದನ್ನು ನಾವು ಪ್ರತಿ ಕ್ಷಣದಲ್ಲೂ, ಪ್ರತಿ ವ್ಯಕ್ತಿಗಳಲ್ಲಿಯೂ, ಪ್ರತಿ ವಿಷಯಗಳಲ್ಲೂ ಸಹ ನಾವು ಸಂಶಯವಿಲ್ಲದೆ ತಿಳಿದಿರಬೇಕು. ಉದಾಹರಣೆಗೆ, ಭಗವಂತನಲ್ಲಿ ಯಾವ ಭೇದವನ್ನು ಎಣಿಸಬಾರದು. ಯಾಕೆ ಎಣಿಸಬಾರದು? ನಾವು ಪ್ರಪಂಚದಲ್ಲಿ ಎಲ್ಲವೂ ಭೇದ ಇದೆ ಅಂತ ಹೇಳ್ತೀವಲ್ಲ, ಅದರಂತೆ ನಾವು ಪ್ರ ಭಗವಂತನಲ್ಲಿ ಭೇದ ಇದೆ ಅಂತ ಏನು ತಪ್ಪಿದೆ ಅಂದರೆ, ಭಗವಂತನಲ್ಲಿ ನೇಹ ನಾನಾಸ್ತಿ ಕಿಂಚನ ಎಂಬುದು ಶ್ರುತಿಯಲ್ಲಿ ಹೇಳಲ್ಪಟ್ಟಿದೆ. ಭಗವಂತನ ಪ್ರತಿಯೊಂದು ಅಂಗಾಂಗಕ್ಕೂ ಅವನ ಪ್ರತಿ ಕೃತಿಗೂ ಭಗವಂತನಿಗೂ ಅತ್ಯಂತ ಅಭೇದವನ್ನೇ ಚಿಂತಿಸಿ ಎಂಬುದು ವಿಧಿರೂಪವಾಗಿದೆ, ಅದು ನಿಷೇಧವಾಗಿಲ್ಲ. ಆದ್ದರಿಂದ ನಾವು ವಿಧಿಯನ್ನು ವಿಧಿಯನ್ನಾಗಿ ನಾವು ತಿಳಿಯಬೇಕು, ನಿಷೇಧವನ್ನು ನಿಷೇಧವನ್ನಾಗಿ ತಿಳಿಯಬೇಕು.
ಈ ಒಂದು ಭಗವಂತನಲ್ಲಿ ಅತ್ಯಂತ ಅಭೇದವನ್ನು ಚಿಂತಿಸುವುದು ಸಕಲ ಜೀವರಿಗೂ ನಿಯಮಿತವಾದ ಧರ್ಮವಾದರೂ ಎಲ್ಲ ಜೀವರು ಇದನ್ನು ಅನುಸರಿಸುವುದೇ ಇಲ್ಲ. ಇದು ಅವರ ಸ್ವರೂಪ ಜ್ಞಾನಕ್ಕೆ ಮೆಚ್ಚುಗೆಯಾಗುವುದಿಲ್ಲ ಎಂದರ್ಥ. ಅದರಂತೆ ನಮಗೂ ಮತ್ತು ಈ ಶರೀರಕ್ಕೂ ಭೇದವಿದೆ. ಇದು ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಪ್ರತ್ಯಕ್ಷ ಸಿದ್ಧವಾದುದು. ಆದರೂ ನಾನು ದೇಹ ಎರಡು ಅಭಿನ್ನವಾದುದು ಎಂದೇ ಎಲ್ಲ ವ್ಯವಹಾರವನ್ನು ಮಾಡುತ್ತೇವೆ. ನಮ್ಮ ದೇಹಕ್ಕೆ ಬೇಕಾದ ಅಲಂಕಾರವನ್ನು ಮಾಡಿಕೊಳ್ಳುವುದೇ ಆಗಲಿ, ಶುಶ್ರೂಷೆ ಮಾಡಿಕೊಳ್ಳುವುದೇ ಆಗಲಿ, ವೇಷಭೂಷಣಗಳನ್ನು ಧರಿಸುವುದೇ ಆಗಲಿ, ಅನ್ನ ಮುಂತಾದವುಗಳನ್ನು ಭೋಜಗಿಸ ಭುಂಜಿಸುವುದೇ ಆಗಲಿ, ಇದೆಲ್ಲವೂ ಯಾತಕ್ಕೋಸ್ಕರ ಮಾಡ್ತಾಯಿದ್ದೀವಿ ಅಂದರೆ ದೇಹದ ರಕ್ಷಣೆಗಾಗಿ ಮಾಡ್ತಿದ್ದೇವೆ. ಯಾಕೆ ಮಾಡ್ತಾ ಇದ್ದೇವೆ ದೇಹದ ರಕ್ಷಣೆ? ಈ ದೇಹ ನನ್ನದು ಎಂಬ ಭ್ರಮೆಯಿಂದ. ಇದು ಸಹ ಪಂಚಭೇದಗಳಲ್ಲಿ ಜೀವ ಮತ್ತು ಜಡದಿಂದ ಭಿನ್ನ ಎಂಬ ಸರಿಯಾಗಿ ತಿಳಿಯದಿರುವುದೇ ಆಗಿದೆ. ನಾವು ಈ ಜಡದೊಳಗೆ ಇದ್ದೇವೆ, ಆದರೆ ನಮಗೂ ಈ ಜಡಕ್ಕೂ ಏನೂ ಸಂಬಂಧವೇ ಇಲ್ಲ. ಆದರೂ ಇದನ್ನು ನನ್ನದು ನನ್ನದು ಎಂಬತಕ್ಕಂತಹದೇ ಭ್ರಾಂತಿ ಜ್ಞಾನ, ಇದೇ ಮಿಥ್ಯಾಜ್ಞಾನ. ಯಾವುದೊಂದು ಭಗವಂತನಲ್ಲಿ ಜಡ ಸ್ವರೂಪದ ಜ್ಞಾನವೇ ಶರೀರವೇ ಇಲ್ಲದ ಆದ್ದರಿಂದ ಕೇವಲ ಸ್ವರೂಪದಲ್ಲಿ ಭಿನ್ನ ತಿಳಿಯಬಾರದು. ಮತ್ತು ನಮ್ಮ ಸ್ವರೂಪದಲ್ಲಿ ಈ ಜಡದೊಳಗೆ ಇದೆ, ಆದ್ದರಿಂದ ಜಡದ ಭಿನ್ನವಾದ ಸ್ವರೂಪ ಶರೀರ ನಮ್ಮ ಶರೀರವನ್ನು ಭಿನ್ನವಾಗಿ ತಿಳಿಯಬೇಕು. ಅಲ್ಲಿ ನಾವು ಅಭಿನ್ನವಾಗಿ ತಿಳಿಯುತ್ತಾ ಇದ್ದೇವೆ. ಭಗವಂತನ ಅಭಿನ್ನವಾಗಿ ತಿಳಿಯಬೇಕು ಅಂದರೆ ತಿಳಿಯಲಿಕ್ಕೆ ಸಾಧ್ಯವಾಗುವುದಿಲ್ಲ. ನಮ್ಮಲ್ಲಿ ಭಿನ್ನವಾಗಿ ತಿಳಿಯಬೇಕು ಅಂದರೆ ಅದು ಭಿನ್ನವಾಗಿ ತಿಳಿಯುತ್ತಾ ಇದ್ದೇವೆ. ಇದೇ ಅಸದ್ಭೇದ ಎನಿಸಿಕೊಳ್ಳುತ್ತದೆ. ಆದ್ದರಿಂದ ಭಗವಂತ ಈ ಅಸದ್ಭೇದವನ್ನು ಅನುಸಂಧಾನ ಮಾಡಿಕೊಂಡಿರತಕ್ಕಂಥ ಯಾವ ಜೀವರಿಗೂ ಕಾಣಿಸಿಕೊಳ್ಳುವುದಿಲ್ಲ. ಎಂದಿಗೆ ಭೇದ ದರ್ಶನವಾಗುತ್ತದೋ ಆ ಕ್ಷಣದಲ್ಲಿಯೇ ಭಗವಂತನ ದಿವ್ಯ ದರ್ಶನವಾಗುತ್ತದೆ.
ಇದನ್ನು ಭವಿಷ್ಯೋತ್ತರ ಪುರಾಣ ವಿಶೇಷಾಕಾರವಾಗಿ ತಿಳಿಸ್ತಾ ಇದೆ. ಸ್ವರೂಪ ಭೇದೋ ಹಿ ಪರಜೀವಯೋ ಜೀವಗೋ ಮಿತಃ ಪರಸ್ಪರೇಣ ವಸ್ತೂನಾಂ ವಿಶೇಷಃ ಶಾಸ್ತ್ರದರ್ಶಿತಃ ಸದ್ಭೇದ ಅಯಂ ಸಮುದ್ದೇಷ್ಟಂ ತತ್ಸದ್ಭೇದಂ ಚ ಮೇ ಶೃಣು. ಸ್ವರೂಪಾಣಂ ಗುಣಾನಾಂ ಚ ವಿಷ್ಣು ಭೇದ ಪರಸ್ಪರಾತ್ ಸರ್ವಸ್ಯ ವಿಷ್ಣು ತಂ ತತ್ರ ಶತ್ರುಮಿತ್ರಾದಿಭೇದಿತಃ ಯಚ್ಛಾನ್ಯಶಾಸ್ತ್ರವಿಧಿಷ್ಟಂ ಅಸದ್ಭೇದಃ ಸ ಈರಿತಃ ಸದ್ಭೇದದರ್ಶನಾನ್ ಮೋಕ್ಷಾತ್ ಅಸದ್ಭೇದಾತ್ ತಮೋ ವ್ರಜೇತ್ ಸದ್ಭೇದದರ್ಶನಾಚ್ಚೈವ ತಮೋ ಮೋಕ್ಷಂ ತತೇತರಾತ್. ಮುಖ್ಯವಾಗಿ ಏನು ಹೇಳ್ತಾ ಇದೆ? ಸದ್ಭೇದ ಮತ್ತು ಅಸದ್ಭೇದ. ಸದ್ಭೇದವನ್ನು ತಿಳಿಯಬೇಕು, ಅಸದ್ಭೇದವನ್ನು ತಿಳಿಯಬಾರದು. ಸದ್ಭೇದವನ್ನು ಪ್ರೀತಿಸಬೇಕು, ಅಸದ್ಭೇದವನ್ನು ವಿರೋಧಿಸಬೇಕು. ಇದು ಎರಡೂ ದಳವೂ ಇದ್ದರೆ ಮಾತ್ರ ಮೋಕ್ಷಕ್ಕೆ ಸಾಧ್ಯ. ಯಾರು ಕೇವಲ ಸದ್ಭೇದವನ್ನು ಆಚರಣೆಯಲ್ಲಿಟ್ಟುಕೊಂಡಿದ್ದು ಅಸದ್ಭೇದವನ್ನು ಆಚರಣೆಯಲ್ಲಿಟ್ಟುಕೊಂಡಿರ್ತಾರೋ ಅವರಿಗೆ ಮೋಕ್ಷವಾಗುವುದಿಲ್ಲ. ಅಸದ್ಭೇದದಲ್ಲಿ ತಿರಸ್ಕಾರವಿದ್ದು ಸದ್ಭೇದವನ್ನು ಅನುಸಂಧಾನವಿಲ್ಲದೇ ಇದ್ದರೂ ಸಹ ಅವರಿಗೂ ಮೋಕ್ಷವಾಗುವುದಿಲ್ಲ. ಆದ್ದರಿಂದ ಮೋಕ್ಷಕ್ಕಾಗಲಿ ತಮಸ್ಗಾಗಲಿ ಎರಡು ವಿಧವಾದ ಸಾಧನೆ ಇದೆ. ಅದು ಸದ್ಭೇದವನ್ನು ಸರಿಯಾಗಿ ತಿಳಿದು ಅಸದ್ಭೇದವನ್ನು ಖಂಡಿಸುವ ರೂಪದಲ್ಲಿ, ವಿರೋಧಿಸುವ ರೂಪದಲ್ಲಿ ತಿಳಿಯಬೇಕು. ಅದು ಮೋಕ್ಷಕ್ಕೆ ಕಾರಣ. ಅಸದ್ಭೇದವನ್ನು ಆರಾಧಿಸಿಕೊಂಡು ಸದ್ಭೇದವನ್ನು ವಿರೋಧಿಸುವವರಿಗೆ ಖಂಡಿತವಾಗಿಯೂ ಮೋಕ್ಷ ಸಿಗುವುದಿಲ್ಲ, ಅವರಿಗೆ ತಮಸ್ಸೆ ಸಿಗುತ್ತದೆ. ಇಷ್ಟು ಅತಿ ಕಠಿಣ ಶಬ್ದದಿಂದ ಭವಿಷ್ಯೋತ್ತರ ಪುರಾಣ ವಿಧಿಯನ್ನು ತಿಳಿಸಲ್ಪಟ್ಟಿದೆ. ಇದು ನಮಗೆ ಪುರಾಣ ಪುರುಷೋತ್ತಮ ಎಂಬುದಕ್ಕೆ ಏನು ಸಂಬಂಧವಿದೆ ಎಂದು ಹೇಳಿದರೆ, ಭಗವಂತನ ಹೆಸರೇ ಪುರುಷೋತ್ತಮ. ನಾವು ಪುರುಷರು ಮಾತ್ರ. ಪುರುಷರು ಏನರ್ಥ? ಈ ಜಡ ಶರೀರದಲ್ಲಿ ಇರತಕ್ಕಂಥವರು. ಹಾಗಾದರೆ ಪುರುಷರಿಗೂ ಮತ್ತು ಪುರುಷೋತ್ತಮರಿಗೂ ಏನು ಸಂಬಂಧವಿದೆ ಅಂದರೆ, ಪುರುಷೋತ್ತಮನಿಗೆ ಬಾಹ್ಯ ಶರೀರವಿಲ್ಲ.
ಪುರುಷನಾದವನಿಗೆ ಅವನ ಸಾಧನ ಕಾಲದಲ್ಲಿ ಅನಂತ ಅನಂತ ಶರೀರಗಳ ಸಂಪರ್ಕವಾಗುತ್ತದೆ. ಇವಾವುದೂ ತನ್ನ ಶರೀರವಲ್ಲ ಎಂದು ತೋರಿಸುವುದಕ್ಕೆ ಭಗವಂತ ಅನೇಕ ಶರೀರಗಳ ಸಂಪರ್ಕ ಕೊಡುವುದು. ಒಂದು ಶರೀರ ಬಿದ್ದು ಹೋದಾಗ ಜೀವ ಈ ಶರೀರ ತನ್ನದಲ್ಲ ಎಂಬ ಬುದ್ಧಿಯನ್ನು ಕಲಿಯಬೇಕು. ಎಷ್ಟು ಭೇದ ಎಷ್ಟು ಭೇದ ತೋರಿಸಲಿಕ್ಕೆ ಶರೀರ ಬಿದ್ದರೂ ಆ ಜೀವ ಅರಿಯುವುದೇ ಇಲ್ಲ. ಅಲ್ಲಿಯ ತನಕ ಮೋಕ್ಷವಿಲ್ಲ. ನಮಗೆ ಹುಟ್ಟು ಸಾವು ಎಂಬತಕ್ಕಂಥ ಅದು ಭಗವಂತ ಕೊಟ್ಟಿರತಕ್ಕಂಥ ವರ. ಯಾತಕ್ಕೋಸ್ಕರವಾಗಿ ಕೊಟ್ಟ ಈ ಹುಟ್ಟು ಯಾತಕ್ಕೆ ಬಂತು? ನಮಗೆ ಬೇಡವಾದ ವಾಸನಮಯವನ್ನು ಲಿಂಗ ಶರೀರ ಮೂಲಕ ಮಾಡಿಕೊಂಡಿದ್ದೇ ಹುಟ್ಟು. ಈ ಹುಟ್ಟು ನಿಜವಾದ ಹುಟ್ಟಲ್ಲ. ನಮ್ಮ ಅನಾದಿ ಕಾಮಕರ್ಮಗಳು ಏನಿದೆ, ನಮ್ಮ ಬಯಕೆ ಏನು ನಾವು ಹುಟ್ಟಿಸಿಕೊಂಡೆವು, ಅದೇ ನಿಜವಾದ ಹುಟ್ಟು. ಈ ಹುಟ್ಟಿಗೆ ಪರಿಣಾಮಕಾರವಾಗಿ ಅದನ್ನು ಧ್ವಂಸಗೊಳಿಸಬೇಕಾದರೆ ಮರಣವಾಗಬೇಕು. ಮರಣ ಎಂದರೆ ಏನು? ಯಾವ ಕಾಮನೆಯಿಂದ ಬಂದ ಶರೀರ ತ್ಯಾಗ. ಆ ಶರೀರವು ನಮ್ಮದಲ್ಲ, ನಮ್ಮನ್ನು ಬಿಟ್ಟು ಹೋಗುವುದೇ ಶರೀರ. ಜಡ ಶರೀರದಿಂದ ಭಿನ್ನವಾಗುವುದೇ ಸಾವು. ಯಾತಕ್ಕೋಸ್ಕರವಾಗಿ ಭಗವಂತ ಸಾವನ್ನು ಕೊಡುತ್ತಾನೆಂದರೆ, ನಿನ್ನ ಕಾಮನೆ ಎಷ್ಟು ಭ್ರಷ್ಟದಿಂದ ಕೂಡಿತ್ತು ಅದನ್ನು ಇಂದಾದರೂ ತಿಳಿ. ಈ ಜಡ ಶರೀರ ನಿನ್ನದಲ್ಲ. ಇದನ್ನು ನಾವು ತಿಳಿಯಕ್ಕೋಸ್ಕರವಾಗಿ ಭಗವಂತ ಎಷ್ಟು ಜನ್ಮವನ್ನು ಕೊಡುತ್ತಾನೆ? ನಮ್ಮ ಕಾಮನೆ ಎಷ್ಟು ಪ್ರಬಲವಾಗಿರುತ್ತೋ ಅಷ್ಟು ಜನ್ಮವನ್ನು ಕೊಡುತ್ತಾನೆ. ಹಾಗಾದರೆ ನಮಗೆ ತಿಳಿಯಿತಲ್ಲ, ಮುಂದಾದರೂ ಏನು ಮಾಡಬೇಕು? ನಿತ್ಯ ಭಗವಂತನ ಆರಾಧಿಸಬೇಕು. ನಮ್ಮ ಬಯಕೆ ಹೇಯವಾದದ್ದು, ನಮಗೆ ತ್ರಾಸದಾಯಕವಾದದ್ದು. ಇನ್ನಾದರೂ ಈ ಬಯಕೆಯನ್ನು ನಾಶ ಮಾಡಿ ಇನ್ನು ಜಡ ಶರೀರವನ್ನು ಕೊಡದಂತೆ ಮಾಡು. ಇದನ್ನೇ ಕನಕದಾಸರು ಕೇಳಿಕೊಳ್ಳುವುದು. ಪುಟ್ಟಿಸಬೇಡವಯ್ಯ ಪುಟ್ಟಿಸುವುದಕ್ಕೆ ಪಾಲಿಸಿನ್ನು, ಇಷ್ಟು ಮಾತ್ರ ಬೇಡಿಕೊಂಬೆ ಶ್ರೀಕೃಷ್ಣನೇ. ಇದೇ ಪುರಾಣ ಪುರುಷೋತ್ತಮದ ಮಹಿಮೆ.
ಭಗವಂತ ಕೇವಲ ಸ್ವರೂಪದಲ್ಲಿರುವುದರಿಂದ ಅವನಿಗೆ ಪ್ರಕೃತಿ ಸಂಬಂಧವಾದ ಯಾವ ದೋಷವೂ ಇರುವುದಿಲ್ಲ ಮತ್ತು ಅವನು ಸ್ವತಂತ್ರನಾದ್ದರಿಂದ ಯಾವ ದೋಷವನ್ನು ತಾನು ಇಟ್ಟುಕೊಳ್ಳಲು ಬಯಸುವುದಿಲ್ಲ. ಆದರೆ ಅಸ್ವತಂತ್ರರಾದ ನಾವೆಲ್ಲರೂ ಕೇವಲ ದೋಷದಿಂದಲೇ ತುಂಬಿದ್ದೇವೆ. ಆದ ಆದ್ದರಿಂದಲೇ ಸಾಧನೆಯನ್ನು ಮಾಡಿಕೊಳ್ಳದೆ ಪ್ರಕೃತಿಯಲ್ಲೇ ನಾವು ಆಸೆಯನ್ನು ತೋರಿಸಿಕೊಂಡು ಇನ್ನು ಅನಿತ್ಯವಾದ ಶರೀರ ಸಂಪರ್ಕಕ್ಕೆ ಕಾರಣವಾದ ಬಯಕೆಗಳನ್ನೇ ಹೊಂದುತ್ತಿದ್ದೇವೆ. ಈ ಬಯಕೆ ಸುಟ್ಟು ಬಿಡಬೇಕೆಂದರೆ ಹರಿನಾಮ ಸ್ಮರಣೆಯಿಂದ ಮಾತ್ರ ಸಾಧ್ಯ. ಆ ಹರಿನಾಮ ಸ್ಮರಣೆ ಯಾವುದು? ಪುರಾಣ ಪುರುಷೋತ್ತಮ ಎಂಬುದು. ಭಗವಂತ ಅನಾದಿ ಕಾಲದಿಂದಲೂ ಪುರುಷೋತ್ತಮನಾಗಿದ್ದಾನೆ, ಸಕಲ ದೋಷದಿಂದ ದೂರನಾಗಿದ್ದಾನೆ, ಸಕಲ ಗುಣದಿಂದ ಪೂರ್ಣನಾಗಿದ್ದಾನೆ ಎಂಬ ದ್ವಿದಳವನ್ನು ತೋರಿಸುವ ಶಬ್ದವೇ ಪುರುಷೋತ್ತಮತ್ವ. ಆ ಎರಡು ದೋಷದಿಂದ ಪೂರಿತರಾಗಿ ಗುಣದಿಂದ ಶೂನ್ಯನಾಗಿರತಕ್ಕಂಥ ನಮಗೆ ಭಗವಂತನಿಗೆ ಹೇಗೆ ಸಾಮ್ಯವನ್ನು ಹೇಳುವುದು, ಹೇಗೆ ಆಧಿಕ್ಯವನ್ನು ಹೇಳುವುದು? ಸ್ವಪ್ನದಲ್ಲೂ ಯಾರು ಬಯಸಬಾರದು. ಯಾರು ಇದನ್ನು ತಿಳಿಯುತ್ತಾರೋ ಅವರಿಗೆ ಭೇದಜ್ಞಾನ ಎಂಬುದು ಅತಿ ಸ್ಪಷ್ಟವಾಗುತ್ತದೆ. ಈ ಸ್ಪಷ್ಟತೆಯೇ ಭೇದಜ್ಞಾನಕ್ಕೆ ನಾಂದಿಯಾಗಿ ಪಂಚಭೇದ ತಾರತಮ್ಯವನ್ನು ಒಪ್ಪಿ ನಡೆಯುವ ಜೀವ ಮುಂದಿನ ಹತ್ತಾರು ಜನ್ಮಗಳಲ್ಲಿ ಇದೇ ಸಾಧನೆಯನ್ನು ಮುಂದುವರಿಸಿಕೊಂಡು ಹೋದಾಗ ಮಾತ್ರ ಭಗವಂತ ತನ್ನ ಇಚ್ಛಾರೂಪಕವಾದ ಬಂಧಕವನ್ನು ಬಿಡುಗಡೆ ಮಾಡಿಸಿ ನಮಗೆ ಇರುವ ಅನಿಷ್ಟವಾದ ಲಿಂಗ ದೇಹದಿಂದ ಮುಕ್ತ ಮಾಡುತ್ತಾನೆ. ಅದನ್ನೇ ಮೋಕ್ಷ ಎಂದು ಹೆಸರು. ಇದು ಮಾಡತಕ್ಕಂಥ ಅವನು ಪುರುಷೋತ್ತಮ. ತನಗೆ ಯಾವ ಬಂಧವೂ ಇಲ್ಲ, ತನಗೆ ಯಾವ ಬಯಕೆಯೂ ಇಲ್ಲ. ಸ್ವತಃ ಪೂರ್ಣನಾದ್ದರಿಂದ ಸರ್ವಗುಣ ಸಂಪೂರ್ಣನಾಗಿದ್ದಾನೆ, ಸರ್ವದೋಷ ವಿವರ್ಜಿತನಾಗಿದ್ದಾನೆ. ಇದನ್ನು ತಿಳಿಸುವ ಶಬ್ದ ಪುರಾಣ ಪುರುಷೋತ್ತಮ.
ಈ ಒಂದು ಕ್ರೀಮ್ ಎಂಬುದನ್ನು ಶ್ರೀ ಪುರಂದರದಾಸರು ನಮಗೆ ತಿಳಿಸಿಕೋಸ್ಕರವಾಗಿ ಇದು ಸಾಧನೆಗೆ ಬಹು ಮುಖ್ಯವಾದ ಅಂಗ. ಇದನ್ನು ಎಷ್ಟು ರೀತಿಯಾಗಿ ನಾವು ಹೇಳಿದರೂ ಪುರಂದರದಾಸರಿಗೆ ತೃಪ್ತಿ ಇಲ್ಲ. ಏಕೆಂದರೆ ಎಷ್ಟು ರೀತಿಯಲ್ಲಿ ಹೇಳಿದರೂ ಜೀವರು ಇನ್ನೂ ಅದನ್ನು ಅರಗಿಸಿಕೊಳ್ಳುತ್ತಿಲ್ಲ. ಒಬ್ಬ ಜ್ಞಾನಿಯಾದವನು ಸಹ ಒಂದು ದಿನಕ್ಕೆ ಹತ್ತು ಸಾವಿರ ಜನ್ಮಕ್ಕೆ ಬೇಕಾದ ಬಯಕೆಗಳನ್ನು ಹೊಂದುತ್ತಾ ಇದ್ದಾನೆ. ಇದಕ್ಕೆ ಕೊನೆಯಲ್ಲಿ ಬಯಕೆ ಇಲ್ಲದಂತೆ ನಡೆದಾಗ ಮಾತ್ರವೇ ಮೋಕ್ಷ ಸಾಧ್ಯ. ಇದು ಯಾತಕ್ಕೋಸ್ಕರವಾಗಿ ಈ ರೀತಿ ನಡೀತಾ ಇದೆ ಅಂದರೆ ಪುರಾಣ ಪುರುಷೋತ್ತಮನ ದಿವ್ಯ ಜ್ಞಾನ ಆಗದೇ ಇರುವುದೇ ಆಗಿದೆ. ಅದನ್ನೇ ಶಾಸ್ತ್ರದಲ್ಲಿ ಸದ್ಭೇದ ಮತ್ತು ಅಸದ್ಭೇದ ಎಂಬುದಾಗಿ ಹೇಳಿರುವುದು. ಅದನ್ನು ವೇದವ್ಯಾಸ ದೇವರು ಭಾಗವತದಲ್ಲಿ, ಶ್ರೀಮದಾನತೀರ್ಥರು ಭಾಷ್ಯ ರೂಪದಲ್ಲಿ, ವೇದವ್ಯಾಸ ದೇವರು ಮತ್ತೆ ಭವಿಷ್ಯತ್ ಪುರಾಣದಲ್ಲಿ ಅದನ್ನು ಉದಾಹರಿಸಿದ್ದಾರೆ. ಈ ಪ್ರತಿಯೊಂದು ವಾಕ್ಯವೂ ಸಹ ನಮಗೆ ರಕ್ತಗತವಾಗಿದ್ದಾಗ ಮಾತ್ರ ಅದರ ಅನುಸಂಧಾನ ಮಾಡಲಿಕ್ಕೆ ಬರುತ್ತೆ. ಪುರಾಣ ಪುರುಷೋತ್ತಮ ಎಂಬತಕ್ಕಂಥ ದಿವ್ಯ ಮಂತ್ರ ನಮಗೆ ಮುಖ್ಯ ಸಾಧನ ರೂಪವಾಗಿದೆ. ಇದನ್ನು ಎಲ್ಲ ಸಾಧಕರು ಮನಗಾಣಲಿ. ಇಂಥ ದಿವ್ಯ ಜ್ಞಾನವನ್ನು ಒದಗಿಸುವ ಪುರಂದರದಾಸರಿಗೆ ನಾವು ಎಷ್ಟು ಸಾರಿ ನಮಸ್ಕಾರ ಮಾಡಿದರೂ ಸಾಲದು. ಅವರ ಅಂತರ್ಯಾಮಿಯಾಗಿರ್ತಕ್ಕಂಥ ಪುರಂದರ ವಿಠಲನಿಗೆ ನಾವು ಸದಾ ನಾವು ಋಣಿಯಾಗಿರಬೇಕು. ಇಂತಹ ವಿಶೇಷವಾದ ಜ್ಞಾನ ಬಂದಿದ್ದು ಸಾಧಾರಣವಾಗಿ ಬರುವುದು ಸಾಧ್ಯವಿಲ್ಲ. ಇದು ನಮ್ಮ ತಂದೆ ತಾಯಿಯ ವಿಶೇಷ ಅನುಗ್ರಹ ರೂಪದಿಂದ ಬಂದಿದೆ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಆಗಿದೆ. ತತ್ವಾಭಿಮಾನಿ ದೇವತೆಗಳು ನಮ್ಮಲ್ಲಿ ನಿಂತು ಇಲ್ಲಿ ಪ್ರಚೋದನೆಯನ್ನು ಮಾಡಿದ್ದರಿಂದ ಇದು ಸಾಧ್ಯವಾಗಿದೆ. ಇವರೆಲ್ಲರಲ್ಲೂ ನಿಂತಿರುವ ಭಗವಂತ ಜೀವೋತ್ತಮನಾಗಿರ್ತಕ್ಕಂಥ ವಾಯುದೇವರೇ ಈ ದಿವ್ಯ ಜ್ಞಾನವನ್ನು ಪರಿಪಾಲಿಸಿದ್ದಾರೆ. ಆದ್ದರಿಂದ ಸಮಸ್ತ ಜೀವರಲ್ಲೂ ಭಗವಂತನಿದ್ದಾನೆ. ಭಗವಂತನನ್ನು ಕಾಣುವುದೇ ನಿಜವಾದ ಸದ್ಭೇದ. ಎಲ್ಲರಲ್ಲೂ ಅಂತರ್ಯಾಮಿ ಇರ್ತಕ್ಕಂಥ ಭಗವಂತ ಅವನೇ ಪುರುಷೋತ್ತಮ. ಇವರೆಲ್ಲರೂ ನಮ್ಮ ಗುರುಗಳು. ಇವರಲ್ಲಿ ಅನಂತ ಅನಂತ ಗುಣಗಳು ನಮಗಿಂತ ಅಧಿಕವಾಗಿದೆ ಎಂಬುದು ತಿಳಿಯುವುದೇ ಭೇದ.
ನಮ್ಮಲ್ಲಿ ನಮ್ಮ ಶರೀರದಿಂದ ಮತ್ತು ಸ್ವರೂಪ ಶರೀರಕ್ಕೆ ಭೇದವಿದೆ, ಭಿನ್ನವಿದೆ ಎಂಬತಕ್ಕಂಥ ತಿಳಿಯುವುದೇ ನಿಜವಾದ ಭೇದ ಜ್ಞಾನ. ಇದನ್ನು ತಿಳಿಸುವ ಪರಿ ಭಗವಂತನ ಪ್ರಸಾದದಿಂದ ಸಾಧ್ಯ. ಆದ್ದರಿಂದ ಇವರೆಲ್ಲರಿಗೂ ಸಹ ನಾವು ಸ್ಮರಣೆಯನ್ನು, ಇವರ ಅವು ಯಾವ ಅನುಗ್ರಹದ ಸ್ಮರಣೆಯನ್ನು ನಾವು ಕೇಳಿಕೊಳ್ಳುತ್ತಾ ಮತ್ತು ಅವರ ಸ್ಮರಣೆ ಮಾಡುತ್ತಾ ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ಎಲ್ಲರ ಪಾದಾರವಿಂದದಲ್ಲಿ ವಿನಮ್ರವಾಗಿ ನಮಿಸೋಣ. ಎಲ್ಲರೂ ಗುರುಗಳಾಗಿದ್ದಾರೆ. ಭಗವಂತ ಇವನ ಒಳಗಡೆ ನಿಲ್ಲಿಸಿದ್ದಾನೆ. ನಾವು ಭಗವಂತ ನೇರವಾಗಿ ಕಾಣುವಂತಿಲ್ಲ, ಗುರುಗಳ ಮೂಲಕವೇ ಕಾಣಬೇಕು. ಇದೇ ನಿಶ್ಚಿತವಾದ ಜ್ಞಾನ, ಅದೇ ಪುರಾಣ ಪುರುಷೋತ್ತಮತ್ವ. ಭಾರತೀ ರಮಣಕ್ಕೆ ಪ್ರಾಣ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.